ಯಾವ ರೀತಿ ಜೇಬು ಕತ್ತರಿ ಹಾಕ್ಬೇಕು, ಎಲ್ಲ ವಿಚಾರಗಳಲ್ಲೂ ಸಹ ಇವರು ಕಳೆದ 2 ವರ್ಷಗಳಿಂದ ಜನಗಳನ್ನ ತೆರಿಗೆ ದರೋಡೆ ಮಾಡಿದ್ದಾರೆ. ಬೆಲೆ ಏರಿಸುವ ಮೂಲಕ ತುಗ್ಲಕ್ ಮಾದರಿ ದರೋಡೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತು ನಮ್ಮ ಒಂದು ಈ ಪತ್ರಿಕಾಗೋಷ್ಠಿ ಅತ್ಯಂತ ಪ್ರಮುಖವಾದಂತಹ ವಿಚಾರ. ಜನಸಾಮಾನ್ಯರಿಗೆ ಆಮ್ ಆದ್ಮಿ ಪಕ್ಷ ಯಾವ ರೀತಿ ತನ್ನ ಸಂಕಷ್ಟದಲ್ಲಿ ಜನಸಾಮಾನ್ಯನ ಜೊತೆ ಆಮ್ ಆದ್ಮಿ ಪಕ್ಷ ಇರುತ್ತೆ ಅನ್ನಕ್ಕೆ ಇವತ್ತು ನಾವು ಈ ತುಗ್ಲಕ್ ಮಾದರಿಯ ಏನು ಈ ದರೋಡೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ರಾಜ್ಯದಾದ್ಯಂತ ಮನೆ ಮನೆಗಳಲ್ಲೂ ಸಹ ನಾವು ಇವತ್ತು ಅಭಿಯಾನದ ರೂಪದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ. ಇದರ ಸಂಪೂರ್ಣ ವಿವರಗಳನ್ನ ಶ್ರೀಯುತ ಸೀತಾರಾಮ್ ಗುಂಡಪ್ಪನವರು ತಮಗೆ ನೀಡಿ. ಇದೇ ಶನಿವಾರ 5ನೇ ತಾರೀಕಿಂದ ಅಭಿಯಾನ ಬೆಂಗಳೂರಿನಿಂದ ಸ್ಟಾರ್ಟ್ ಆಗುತ್ತೆ. ರಾಜ್ಯದಾದ್ಯಂತ ಎಲ್ಲ ಸಹ ಇದು ಪ್ರಾರಂಭಗೊಳ್ಳುತ್ತೆ. ಈ ಗುಂಡಪ್ಪನವರು ಕೊಡ್ಬೇಕು ಅಂತ ನಾನು ಕೇಳ್ಕೊಂತೀನಿ. ತದನಂತರದಲ್ಲಿ ಸತೀಶ್ ಅವರು ಸಹ ನಿಮಗೆ ಸ್ವಲ್ಪ ವಿವರಗಳನ್ನ ಕೊಡ್ತಾರೆ.
ನೋಡಿ, ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬರಬೇಕಾದ್ರೆ ಬಿಜೆಪಿನವರು ಯಾವ್ಯಾವ ರೀತಿಯ ಬೆಲೆಗಳನ್ನ ಏರಿಕೆ ಮಾಡಿ ಇವರು ಅಧಿಕಾರಕ್ಕೆ ಬಂದ್ರು ಅಂತ ಪಟ್ಟಿ ಮಾಡಿ ತೋರಿಸಿ ಒಂದು ಎಲೆಕ್ಷನ್ ಸ್ಟ್ರಾಟಜಿಯನ್ನ ಮಾಡಿಕೊಂಡು ಈ ರೀತಿಯ ಬೆಲೆಗಳನ್ನ ಏರಿಕೆ ಮಾಡಿದರೆ ಇವ್ರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಅಧಿಕಾರಕ್ಕೆ ಬರ್ತಾರೆ. ಈಗ ಅಧಿಕಾರಕ್ಕೆ ಬಂದ ಮೇಲೆ ಇವರೇನಾದ್ರು ಬೆಲೆ ಏರಿಕೆಯನ್ನ ಕಡಿಮೆ ಮಾಡಿದ್ದಾರೆ ಕಾಂಗ್ರೆಸ್ನವರು? ಇವತ್ತು ನೋಡಿ, ಒಂದು ಆಡಳಿತದಲ್ಲಿ ಒಂದು ಬದ್ಧತೆಯನ್ನು ಇಟ್ಕೊಂಡಿಲ್ಲ, ಒಂದು ಸರಳತೆಯನ್ನ ಇಟ್ಕೊಂಡಿಲ್ಲ. ದರ್ಬಾರ್, ತುಘಲಕ್ ದರ್ಬಾರ್ಗಳನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಆ ಒಂದು ಮುಖಾಂತರ ಹಲವು ರೀತಿಯಲ್ಲಿ ಕನ್ನಡಿಗರ ಮೇಲೆ ತೆರಿಗೆಯನ್ನ ಏರ್ತಕ್ಕಂಥ ಕೆಲಸಗಳನ್ನ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರ ಜನರಿಗೆ ಕೊಟ್ಟಂತಹ ಒಂದು ತೆರಿಗೆ ಏಟು. ಇನ್ನೊಂದ್ ಕಡೆ ಆ ಏಟು ಯಾವ ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ, ನೀರಿನ ಬಿಲ್ ನ ಏರಿಕೆ ಮಾಡೋದು, ಹಾಲಿನ ಬಿಲ್ ನ ಏರಿಕೆ ಮಾಡೋದು, ಅಬಕಾರಿ ಶುಲ್ಕಗಳು, ಮದ್ಯದ ದರಗಳನ್ನ ಏರಿಕೆ ಮಾಡ್ತಕ್ಕಂಥದ್ದು, ಸ್ಟಾಂಪ್ ಡ್ಯೂಟಿಯನ್ನ ಏರಿಕೆ ಮಾಡ್ತಕ್ಕಂಥದ್ದು, ಮೆಟ್ರೋ ದರವನ್ನ ಏರಿಕೆ ಮಾಡಿ ಎಷ್ಟೋ ಜನ 10,000 ರೂಪಾಯಿ ದುಡಿತಾರ್ರಿ. 10,000 ರೂಪಾಯಿ, 8,000 ರೂಪಾಯಿ ಏನು ಒಬ್ಬ ಮನುಷ್ಯನಿಗೆ ಒಂದು ಕನಿಷ್ಠ ವೇತನ ಅಂತಕ್ಕಂಥ ನಿರ್ಧಾರ ಮಾಡೋ ಯೋಗ್ಯತೆ ಇಲ್ಲದ ಈ ಸರ್ಕಾರಗಳು ಬೆಲೆಯನ್ನು ಏರಿಕೆ ಮಾಡಿಕೊಂಡು ಇವತ್ತು ವಿಧಾನಸಭೆಯಲ್ಲಿ ಶಾಸಕರುಗಳಿಗೆ ಸಂಬಳವನ್ನ ಏರಿಕೆ ಮಾಡಿಕೊಂಡು ಏನು 50,000, 60,000 ಇದ್ದಿದ್ದು ಶಾಸಕರ ಸಂಬಳ ಭತ್ಯೆಗಳನ್ನ ನೀವು ಲಕ್ಷಾಂತರ ರೂಪಾಯಿಗೆ ಏರಿಕೆ ಮಾಡಿಕೊಂಡು ನೀವು ಆ ಬೆಲೆ ಏರಿಕೆ ಬಿಸಿಯನ್ನ ನೀವು ಮಾತ್ರ ಅಡಗಿಸ್ಕೊಂತೀರಾ, ಅದರ ಭಾರವನ್ನೆಲ್ಲ ತಗೊಂಡ್ಬಂದು ಜನಗಳ ಮೇಲೆ ಏರ್ತೀರಾ. ನಾಚಿಕೆ ಆಗ್ಬೇಕು ನಿಮ್ಮ ಆಡಳಿತಕ್ಕೆ. ಮತ್ತೆ ಪ್ರಮುಖ ಅವರು ನಾವಿವತ್ತು ಕೂತ್ಕೊಂಡು ಮೊಸಳೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಬೆಲೆ ಏರಿಕೆ ಬಗ್ಗೆ. ನಮ್ಮ ಆಮ್ ಆದ್ಮಿ ಪಾರ್ಟಿ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ. ಇವರಿಬ್ಬರು ಜನರಿಗೆ ಯಾವ ರೀತಿಯ ಒಂದು ತೆರಿಗೆಯ ಮೋಸ, ಈ ಒಂದು ತೆರಿಗೆಯ ಭೂತದಿಂದ ಜನಸಾಮಾನ್ಯರು ಹೇಗೆ ಸಾಯ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಜನಸಾಮಾನ್ಯರಿಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ ಒಂದು ನಮ್ಮ ಕಾರ್ಯಾಧ್ಯಕ್ಷರು ಈಗ ತಾನೇ ಪ್ರಸ್ತಾಪ ಮಾಡಿದಾಗೆ ಈ ಒಂದು ಅಭಿಯಾನವನ್ನ ಪ್ರತಿಯೊಂದು ಮನೆಗೂ ತಲುಪಿಸ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತಾ ಇದೀವಿ. ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ವಿಧಾನಸಭೆಗಳಲ್ಲಿ ನಾವು ಜನಸಾಮಾನ್ಯರಿಗೆ ಕರಪತ್ರಗಳನ್ನ ಹಂಚುವ ಮುಖಾಂತರ ಹೇಗೆ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜನಸ್ನೇಹಿ ಅಂತ ಹೇಳ್ಕೊಂಡು ಜನರನ್ನ ಹೇಗೆ ತೆರಿಗೆ ಆಡಳಿತ ಮಾರಕವಾಗಲಿದೆ ಅಂತಕ್ಕಂಥ ಒಂದು ಸಂದೇಶವನ್ನ ನಾವು ಜನಸಾಮಾನ್ಯರಿಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಹೇಳ್ತಾ ಇದ್ರು, ಈ ಪಾರ್ಕಿಂಗ್ ಫೀಸ್ ಸಹ 4 ಗಂಟೆಗೆ 170 ರೂಪಾಯಿ 80 ರೂಪಾಯಿ ಏನು ಚಾರ್ಜ್ ಮಾಡಿದ್ದಾರೆ ಅಂತ. ಇದು ಹಾಗೆ ಈ ನಮ್ಮ ಈ ಜಗದೀಶ್ ಅಯೋಗ್ಯತನ ಅಥವಾ ಭ್ರಷ್ಟಾಚಾರ ಈ ತರ ಕಾರಣ ಆಗಿದ್ರೆ ಒಂದು ದೊಡ್ಡ ಹೊಡೆತ ಪ್ರತಿಯೊಬ್ಬರಿಗೂ, ನಮ್ಮ ಕನ್ನಡ ನಾಡಿನ ಪ್ರತಿಯೊಂದು ನಾಗರಿಕರಿಗೂ ಈ ಅವ್ರದ್ದು ಜೀವನ ದುಬಾರಿಯಾಗಿದೆ. ಪ್ರತಿ ಒಂದು ಕುಟುಂಬಕ್ಕೂ ಸಹ 8ರಿಂದ 10, 12 ಸಾವಿರ ರೂಪಾಯಿ ಹೊಡೆತ ಆಗುತ್ತೆ. ಹಾಲಿನ 4 ರೂಪಾಯಿ ಆಗ್ಲಿ, ಸೆಸ್ ಆಗ್ಲಿ, ಹೊಸ ವಾಹನಗಳನ್ನ ಕೊಂಡ್ಕೊಳ್ಳೋಕೆ ಹೋದ್ರೆ ಅದರಲ್ಲೂ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಟೋಲ್ ಟ್ಯಾಕ್ಸ್ ಆಗ್ಲಿ, ಏನಾದ್ರೂ ಆಗ್ಲಿ, ಎಲ್ಲದಕ್ಕೂ ಬೆಲೆ ಜಾಸ್ತಿ ಆಗಿದೆ. ಸೊ ನಾವೇನ್ ಹೇಳೋದು, ಸರ್ಕಾರ ಭ್ರಷ್ಟಾಚಾರದಿಂದ ಈ ಬೆಲೆ ಏರಿಕೆಯನ್ನ ತಂದಿದೆ. ಅದರಲ್ಲೂ ಸಹ ಈ ಗ್ರೇಟರ್ ಬೆಂಗಳೂರು ಅಂತೆಲ್ಲ ಮಾಡಿಕೊಂಡು ಎಲ್ಲಾ ಕಡೆ ಜಮೀನ್ ಪ್ರೈಸ್ಗಳೆಲ್ಲ ಇನ್ಕ್ರೀಸ್ ಮಾಡಿ ಅದರಿಂದ ಸಹ ಬೆಲೆ ಏರ್ಕೊಂಡು ಜಾಸ್ತಿ ಹೋಗ್ತಾ ಇದೆ. ಹೊಸ ಮನೆ ಕೊಂಡ್ಕೊಳ್ಳೋಕೆ ಹೋದ್ರೆ ಅಲ್ಲೂ ಅಷ್ಟೇ ಗೈಡೆನ್ಸ್ ವ್ಯಾಲ್ಯೂ ಅಂತಾರಲ್ಲ, ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ, ಅದ್ರ ಮೇಲೆ ತೆರಿಗೆನೂ ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ಈ ಬರೋ ಒಂದು ವಾರ ನಾವು ರಾಜ್ಯದಾದ್ಯಂತ ಒಂದು ಅಭಿಯಾನ ಬೆಲೆ ಏರಿಕೆ ವಿರುದ್ಧ, ಈ ಕಾರಣವೂ ಒಂದು ಬೆಲೆ ಏರಿಕೆ ವಿರುದ್ಧ ಹೋರಾಟವನ್ನು ಕೈಗೊಂಡಿದೆ ಅಂತ ಅದು ಒಂದು ದೊಡ್ಡ ಹಾಸ್ಯಾಸ್ಪದ ಅಂತ ಹೇಳ್ಬಹುದು. ಕೇಂದ್ರದಲ್ಲಿ ಅವ್ರು ಎಲ್ಲಾ ಪದಾರ್ಥದ ಮೇಲೂ ಸೆಸ್ ಟ್ಯಾಕ್ಸ್ಗಳೆಲ್ಲ ಜಾಸ್ತಿ ಮಾಡಿದ್ದಾರೆ. ಕಚ್ಚಾ ತೈಲ $120 ಇರ್ಬೇಕಾದ್ರೂ 80-90 ರೂಪಾಯಿ ಇತ್ತು ಲೀಟರು. ಅದು ಇವತ್ತಿನ ದಿವಸ 60-70 ರೂಪಾಯಿ ಪ್ರತಿ ಬ್ಯಾರಲ್ ಕಚ್ಚಾ ತೈಲ ಆದ್ರೂ ಅವರೇನು ದರ ಕಡಿಮೆ ಮಾಡಿಲ್ಲ. ಸೊ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಹಾಗೂ ಕಾಂಗ್ರೆಸ್ ಸರ್ಕಾರ ಹಗಲು ದರೋಡೆ ಮಾಡ್ತಾ ಇದೆ, ಸುಲಿಗೆ ಮಾಡ್ತಾ ಇದೆ. ಯಾರ ನಾಗರಿಕರಿಗೆ ಅವ್ರಿಗೆ ಯಾರಿಗೂ ಅವರ ಸಮಸ್ಯೆಗಳ ಬಗ್ಗೆ ಕಾಳಜಿನೂ ಇಲ್ಲ, ಆಸಕ್ತಿಯೂ ಇಲ್ಲ. ಅವರ ಮೇನ್ ಗುರಿ ಏನು ಅಂದ್ರೆ ಹಣ ಸುಲಿಗೆ ಮಾಡಿ ಶೇಖರಣೆ ಮಾಡೋದು. ಅದರಿಂದ ಅವ್ರು ಏನೇನ್ ಮಾಡ್ಕೋತಾರೋ ಒಂದು ಮೂಲಭೂತ ಸೌಕರ್ಯಗಳು ಸೌಲಭ್ಯಗಳಂತೂ ತಂದಿಲ್ಲ. ಏನ್ ನೋಡಿದ್ರು ವೈಟ್ ಟ್ಯಾಪಿಂಗ್ ಮಾಡೋದು, ಉತ್ತರ ಪ್ರದೇಶದಲ್ಲಿ ಎಲ್ಲೋ ಒಂದು ಏರ್ಪೋರ್ಟ್ ಮಾಡೋದು, ಈ ಅದಾನಿ ಅಂಬಾನಿ ಅವ್ರಿಗೆ ಕೋಲ್ ಕಾಂಟ್ರಾಕ್ಟ್ ಕೊಡೋದು, ಹಡಗಿನ ಕಾಂಟ್ರಾಕ್ಟ್.